ಇಲ್ಲ ರೀ, ವರ್ಷ ಇಲ್ಲ. ಆರ್ ಎನ್ ಆರಿಗೆ ಮೊದಲೇ ಇಲ್ಲ ರೀ ಅದು ಈ ವರ್ಷ.
ಬೆಳೀತಾನೆ ಮ ಇಲ್ವೇ ಇಲ್ಲ.
ಹಾಂ.
ನೀವು ಮತ್ತೆ ಎಣ್ಣೆ ಹೊಡೆಯೋದು ಏನೈತೆ?
ಇಲ್ಲ.
ಈಗ ರೋಗ ಬಂದಾಗ ನಾವು ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಬರಕ್ ಮುಂಚೆನೇ ಹೋದ್ರೆ ಹೆಂಗೆ? ಇದು ನಮಗೆ ಇದಾಗೈತೆ. ಸೊ ಇದೊಂದಾದ್ಮೇಲೆ ಈ gaalamidz ಏನು ಇದು ಬಿಳಿ ಕಣೆ ಏನು ಕಣೆ ನೋಣ ಅದೊಂದು ಅಷ್ಟೇ.
ಹಾಂ, ಕಳೆ ನೋಣ ರೀ. ಹಾಂ.
ಅದು ಈಗ ಎರಡು ಮೂರು ವರ್ಷದಿಂದ ಕಡಿಮೆ ಆಗಿತ್ತು. ಈ ವರ್ಷ ಯಾರ್ಯಾರು ಆಗಸ್ಟ್ ಇಪ್ಪತ್ತರಿಂದ ನಾಟಿ ಮಾಡಿದ್ದಾರೆ ಅದು ಬಂದೈತೆ. ನಾವು ಜುಲೈ ಎಂಡಲ್ಲಿ ಆಗಸ್ಟ್ ಫಸ್ಟ್ ವೀಕಲ್ಲಿ ಮಾಡಿದ್ರೆ ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ನಾನು ಒಂದು ಮೂವತ್ತು ಎಕರೆ ಮಾಡಿದ್ದೆ ಆಗಸ್ಟ್ ಇಪ್ಪತ್ತಾರಕ್ಕೆ ಮೂವತ್ತು ಎಕರೆ ಬಂದೈತೆ. ಎಲ್ಲಿ ಬಂತದು ಕಣೆ ಏನು? ಅದು ನಮ್ಮದೇ ರಾಜ್ಯದಲ್ಲ, ಅದು ಉತ್ತರ ಪ್ರದೇಶದಿಂದ ಬಂದಿದ್ದು. ಅದು ನಮ್ಮ ರಾಜ್ಯಕ್ಕೆ ಒಂದು ನಾಲ್ಕು ವರ್ಷದಿಂದ ಜಾಸ್ತಿ ಬಂತು. ಈಗ ಸಾ ಭಾಳ ಸಿಂಪಲ್ ಅಂದ್ರೆ ಅದಕ್ಕೆ ಅದು ಎಣ್ಣೆ ಬಂದಮೇಲೆ ನೀವು ಫರ್ಟೈರನ, ಗ್ರಾನುಲ್ಸ್, ಕಾರ್ಬೋಪ್ಯೂರನ ಇಲ್ಲ ರಿಜೆಂಟ್ ಅಲ್ಟ್ರನ ಹಾಕಿ ಸಾಯಿಸೋಕ್ಕಿಂತ ಒಂದು simple seedling treatment, seed treatment ಅಂತ ಹೇಳ್ತೀವಲ್ಲ, ಸೀಡ್ ಟ್ರೀಟ್ಮೆಂಟ್ ಬೇಡ.
ಅವು.
ಈ ಸಸಿ ಮಡಿ ಹಾಕಿರ್ತಾರಲ್ಲ, ಸಸಿ ಮಡಿ ಹಾಕಂದ್ಮೇಲೆ ಈ ನಾಟಿ ನೆಡಕ್ಕೆ ಹೋಗ್ತೀರಾ ಅಲ್ಲ, ಟ್ರಾಕ್ಟರ್ಗೆ ಹಾಕೊಂಡು ನಾಟಿ ನೆಡಕ್ಕೆ ಹೋಗ್ತೀರಾ.
ಹ್ಞೂ.
ಅವಾಗ ಏನು ಮಾಡಬೇಕು? ಸಿಂಪಲ್ ಒಂದು ಕ್ಲೋರಿಫೆರಿಪಾಸು ನಿಮ್ಗೊಂದು ನೂರೈವತ್ತು ಇನ್ನೂರು ರೂಪಾಯಿಗೆಲ್ಲ ಸಿಗುತ್ತೆ ಒಂದು ಲೀಟ್ರು. ಅದಕ್ಕೆ ಅಜ್ಜಿ ನಾಟಿ ಮಾಡಿಸ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಬೇರೊಳಗೆ ಇರುತ್ತದು. ಆ ತತ್ತಿ, ಅದು ಪ್ಯೂಪೆ, ಅದೊಂದು ಹುಳ ಸಣ್ಣ ಏನಿರುತ್ತದು ಅದೆಲ್ಲ ಸತ್ತೋಗುತ್ತೆ.
ಹ್ಞೂ.
ಇಲ್ಲ ಅಂತಂದ್ರೆ ಸೂಡಮನಸ್ ಅಂತ ಸಿಗುತ್ತೆ ಇಲ್ಲಿ ನಮ್ಮ ಕೃಷಿ ಇಲಾಖೆಯಲ್ಲಿ ಅಥವಾ ನಮ್ಮ ಯೂನಿವರ್ಸಿಟಿ ಸಿಗುತ್ತೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ. ಅದನ್ನ ನೀರೊಳಗೆ ಕಲಿಸ್ಬಿಟ್ಟು ಒಂದು ಟಬ್ ತಗೋಬೇಕು ಅಷ್ಟೇ, ಬಾಂಡ್ಲಿ. ಅದಕ್ಕೆ ನೀವು ಒಂದು ಸ್ವಲ್ಪ ಹಾಕಿ ಅಜ್ಜದು ನಾಟಿ ಹಾಕೋದು, ನಾಟಿ ಮಾಡೋದು.
ಅರ್ಧ ಮಕ್ಕಳು.
ಅಜ್ಜಬೇಕು, ಒಂದು ಐದು ನಿಮಿಷ ಬಿಡಬೇಕು. ಏನಿಲ್ಲ, ಸಸಿ ಹೆಣ್ಮಕ್ಳು ಸಸಿ ಕೇಳ್ತಾರ, ನಾವು ಒಂದು ಪುಟ್ಟಿನ ರೆಡಿ ಮಾಡ್ಕೊಂಡಿರ್ಬೇಕು.
ಕ್ಲೋರಿಪೈರಿಪಾಸು ಸೋಡೋಮೋನಸ್.
ಕಿತ್ತದ್ದು ಹಚ್ಚಬೇಕು, ಟ್ರಾಕ್ಟರ್ಗೆ ಹಾಕಬೇಕಿಲ್ಲ, ಹೊಲಕ್ಕೆ ಹಾಕ್ಬೇಕು.
ನೋಡಿ, ಕ್ಲೋರಿಪೈರಿಪಾಸ್, ಕ್ಲೋರಿಪೈರಿಪಾಸ್,
ಇಷ್ಟೇ ಕೆಲಸ. ಇಷ್ಟು ಮಾಡಿಬಿಟ್ರೆ ಕಡೆ ನೋಡೋಕೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಇದು ನಾವು ಮಾಡಲ್ಲ, ಬೀಜೋಪಚಾರ ಮಾಡಲ್ಲ.
ಸೋಡೋಮೋನಸ್
ಅವಾಗ ಏನಿರುತ್ತೆ, ತುರ್ತಿರುತ್ತೆ, ಬೇಗ ನಾಟಿ ಮಾಡ್ಬೇಕು, ಹೆಣ್ಮಕ್ಳು ಸಿಗಲ್ಲ, ಕೀಳೋದು ಹಾಕೋದು.
ನೀರಿನಾಗ ಸಸಿ
ಆ ಸಸಿಲೇ ಇರುತ್ತೆ ಬೇರೊಳಗಡೆ ಆ ಹುಳ. ನಿನ್ನೆ ಬಂದಿರಂತ ನಮ್ಮ ಇವರು ಎಂಟಮಾಲಜಿಸ್ಟ್.
ಹಾಂ, ಬಂದಿದ್ರು ರೀ, ಗಂಗಾವತಿಯವ್ರು ಬಂದಿದ್ರು.
ಆ ಸಾಧ್ಯವಾದಷ್ಟು ನಾವು ಚಿಕ್ಕದ್ರಾಗಿದ್ರೆ ಸಾಯಿಸ್ಬೇಕು.
ಮಾತಾಡಂತೆ ತಡೆ.
ದೊಡ್ಡದಾದ್ಮೇಲೆ ಏನ್ ಮಾಡಿ, ಈಗ ಊದಿನ ಕಡ್ಡಿ ಬಂದ್ಮೇಲೆ ಎಷ್ಟು ಎಣ್ಣೆ ಹೊಡೆದ್ರು ಎಷ್ಟೇ ಗೊಬ್ಬರ ಹಾಕಿದ್ರು ಅದು ಏನು ಮಾಡಲ್ಲ.
ಕ್ಲೋರಿಪೈರಿಪಾಸ್ ಬಾಂಡ್ಲೆಗೆ ಹಾಕಿ ಎದ್ಬೇಕು ಸಸಿ ಅಂತ ಹೇಳ್ತಾರೆ.
ಸೊ ಹಂಗಾಗಿ ನಾವು ಈಗ ನಾಟಿ ಮಾಡ್ತೀರಿ ಈಗ ಜನವರಿಗೆ, ಈಗ ಎಲ್ಲ ಸಸಿ ಮಡಿ ಹಾಕೊಂಡಿದ್ದೀರಾ, ದಯವಿಟ್ಟು ಇದನ್ನ ನೀವು ನಾಟಿ ಸಸಿ ಮಡಿ ಕಿತ್ತಾಗ ಸ್ವಲ್ಪ ಅಜ್ಜಿ ಸೂಡೋಮೋನಾಸ್ ಆಗಿರ್ಬೋದು ಅಥವಾ ಕ್ಲೋರಿಪೈರಿಫಾಸ್, ಎರಡು ಮಿಕ್ಸ್ ಮಾಡ್ಬೇಡ್ರಿ.
ನೀರು ತಡೆ ಮುಂದಾಗುತ್ತೆ. ಇದೊಂದು ಬರೇನು ಕ್ಲೋರಿಪೈರಿಪಾಸ್ ಇನ್ನೊಂದು ಯಾವುದು?
ಮತ್ತೆ ಸೂಡೋಮೋನಾಸ್ ಆರ್ಗ್ಯಾನಿಕ್, ಇದು ಹುಳದ್ದು ಇದು ಕೆಮಿಕಲ್, ಯಾವ್ದಾದ್ರು ಒಂದು ಮಾಡ್ರಿ.
ಸೋಡೋಮೋನಸ್,
ಕ್ಲೋರಿಪೈರಿಫಾಸ್ ಒಂದು ಪುಟ್ಟಿ ತಗೊಳ್ರಿ, ಹತ್ತು ಎಮ್ ಎಲ್ ಹತ್ತು ಲೀಟರ್ ನೀರಿಗೆ ಹಾಕೊಂಡು ಕಲ್ಸ್ಕೊಂಡು ಅಜ್ಜಿ ಅಜ್ಜಿ ಹಾಕ್ಬಿಡ್ರಿ.
ಸೋಡಾ ಸೋಡೋಮೋನಸ್.
ಅಷ್ಟು ಮಾಡ್ತಂದ್ರೆ ನಿಮಗೆ ಈ ಕಣೆಯಿಂದ ಸಮಸ್ಯೆ ಆಗಲ್ಲ.
ಕ್ಲೋರಿಪೈರಿಪಾಸ್ ಎಷ್ಟು ಲೀಟ್ರಿಗೆ ಎಷ್ಟು ಎಮ್ ಎಲ್ ಹಾಕಿ?
ಒಂದು ಎಮ್ ಎಲ್ ಒಂದು ಲೀಟ್ರಿಗೆ, ಹತ್ತು ಲೀಟ್ರದ್ದು ಒಂದು ಬಾಂಡ್ಲಿ ತಗೊಬಿಟ್ರೆ ಪುಟ್ಟಿಗೆ ಅದಕ್ಕೆ ಹಾಕೊಂಡು ನೀವು ಮಿಕ್ಸ್ ಮಾಡ್ಕೊಂಡಿದ್ದು ಸಾಮಾನ್ಯವಾಗಿ
ಎಷ್ಟು ಒಂದು ಅರ್ಧ ಎಕರೆ ಅರ್ಧ ಎಕರೆ ಸಸಿ ಎದ್ದು ಹೋದರೆ ಅದು ಅಷ್ಟಕ್ಕೆ
ಎಷ್ಟು ಸಸಿ ಆ ನೀರು ಎಷ್ಟು ಖಾಲಿ ಆಗುತ್ತೆ ಅಲ್ಲಿ ತನಕ ಒಂದು ಐವತ್ತು ನೂರು ಸೀಟ್ ತನಕ ಹಚ್ಬೋದು.
ಅಲ್ಲಿ ಡೋಸ್ ಕಮ್ಮಿ ಆಗ್ತದೆ ನಾನು.
ಹಾಂ, ಒಂದು ನಾನು ಡೋಸನ್ ಕಡಿಮೆ ಆಗಲ್ಲ. ಒಂದು ಲೀಟ್ರ್ ನೀರು ಒಂದು ಎಮ್ ಎಲ್ಗೆ ಹಾಕಿ ಅಜ್ಜಿ ಅಜ್ಜಿ ಹಾಕೋದಷ್ಟೇ. ಒಂದು ಎರಡು ನಿಮಿಷ ಮೂರು ನಿಮಿಷ ಹೋಗ್ತದೆ.
ಸಸ್ಯೋಪಚಾರ ಸಸ್ಯೋಪಚಾರ
ಹ್ಞೂ ಸಸ್ಯೋಪಚಾರ.
ಹಾಂ, ಅದಾಗದೇನಾಗುತ್ತೆ, ಬಿಡ್ಬೇಕು ಬಿಡ್ಬೇಕು ಆ ಹುಳಗ ವಿಷ ಆಗ್ಬೇಕು.
ಎರಡು ಮೂರು ನಿಮಿಷ ನೀರಿನಲ್ಲಿ ಬಿಡ್ಬೇಕೇನ್ರಿ?
ಹಾಂ, ಇದಕ್ಕೆ ವಿಷ ಆಗ್ಬೇಕು. ಅವಾಗ ಏನಾಗುತ್ತೆ, ನೀವು ಇದು ಮಾಡ್ಬೋದು. ಸೊ ಇದೊಂದು ಮಾಡ್ಕೊಳ್ತು ಅಂದ್ರೆ ನಿಮ್ಮ ಕಣೆ ನೋಡ್ದು ಆಲ್ಮೋಸ್ಟ್ ಅಲ್ಲಿ ಸಮಸ್ಯೆ ಆಗಲ್ಲ. ಒಂದು ವೇಳೆ ಬಂದ್ಬಿಡ್ತು ಅಂದರೆ, ಬಂದ್ಬಿಟ್ಟು ಊದಿನ ಕಡ್ಡಿ ಆಯಿತು ಅಂತಂದರೆ ಫರ್ಟೈರ್ ಆಗಿರ್ಬೋದು ಅಥವಾ ಕಾರ್ಬೋಫ್ಯೂರನ್ ಆಗಿರ್ಬೋದು ಅಥವಾ ಅಲ್ಟ್ರಾ ರಿಜೆಂಟ್ ಆಗಿರ್ಬೋದು, ಒಂದು ನೀವು ಯೂರಿಯಾ ಜೊತೆ ಗೊಬ್ಬರ ಹಾಕ್ತಿರಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ತು ಅಂದರೆ ಮತ್ತೆ ಡ್ರೈನ್ ಔಟ್ ಮಾಡ್ಬೇಕು. ನೀರು ಡ್ರೈನ್ ಔಟ್ ಮಾಡ್ತು ಅಂದ್ರೆ ಆ ಸ್ಮೆಲ್ಗೆ ಸಾಯುತ್ತೆ.
ನೀರು ಇರಬಾರ್ದು.
ನೀರು ಆಚೆಗೆ ಹೋಗ್ಬೇಕು, ನೀರು ಇರಬಾರ್ದು.
ಹಾಂ, ಹೇಳಪ್ಪ.
ನೀರು ಇತ್ತರಿಂದ ಏನಾಗುತ್ತೆ, ಅದು ಡೈಲ್ಯೂಟ್ ಆಗ್ಬಿಟ್ಟು ಮತ್ತೆ ಹುಳ ಹಂಗೆ ಉಳ್ಕೊಳ್ಳುತ್ತೆ. ಆ ಗಿಡ ಕಿತ್ತು ನೋಡಿದ್ರೆ ಸಣ್ಣ ಹುಳ ಇರುತ್ತೆ, ಸಣ್ಣದು ಅದು ಕಣೆಯಿಂದ.
ಉಡ್ತೇವೆ.
ಸೊ ಸಣ್ಣ ಬಿಳಿ ಬಿಳಿದು ಸಣ್ಣಕ್ಕಿರುತ್ತೆ, ಕಾಣಿಸುತ್ತೆ.
ಕಾಣಿಸಲ್ಲ ಸರ್.
ಸೊ ಅದು ಅದನ್ನು ನೀವು ಸಾಯಿಸ್ತು ಅಂದರೆ ಕಣದ ಸಮಸ್ಯೆ ಆಗಲ್ಲ. ಇದು ಈ ವರ್ಷ ಭತ್ತಕ್ಕೆ ಪ್ರಾಬ್ಲಮ್ ಆಗಿರೋದು ಅದೇ. ಇನ್ಯಾವುದೋ ಬಿ ಪಿ ಎಚ್
ಮಲ್ನಾಡು ಇರ್ತೈತ್ರಿ, ಹೆಚ್ಚಾನ ಹೆಚ್ಚದು ಮಲ್ನಾಡು ಇರ್ತಕ್ಕಂಥದ್ದು ನಮ್ಮ ಭಾಗಕ್ಕೆ.
ಇದು ಉತ್ತರ ಪ್ರದೇಶದ, ಅದು ಇಲ್ಲಿದಲ್ಲ, ಅದು ಅಲ್ಲಿಂದ ನಮ್ಮ ರಾಜ್ಯಕ್ಕೆ ಬಂತು.
ಹ್ಞೂ ರೀ, ಹಾಂ.
ಕಳೆದ ಎರಡು ವರ್ಷ ಭಾಳ ಡ್ಯಾಮೇಜ್ ಕೊಡ್ತು, ಈ ವರ್ಷ ಪರವಾಗಿಲ್ಲ. ಬಟ್ ಯಾವ್ಯಾವ ಆಗಸ್ಟ್ ತಿಂಗಳು ಆಗಸ್ಟ್ ಇಪ್ಪತ್ತರ ಮೇಲೆ ನಾಟಿ ಮಾಡಿದ್ರು ಅವ್ರದ್ದು ಕಷ್ಟ ಬಂದೈತೆ. ಜುಲೈ ಎಂಡಲ್ಲಿ ಆಗಸ್ಟ್ ಫಸ್ಟ್ ವೀಕಲ್ಲಿ ಮಳೆ ಬಂತಲ್ಲ, ಅವಾಗ ಮಾಡಿ ಬಂದರೆ ಬಿ ಪಿ ಎಚ್.